ಘಟನೆ ನಡೆದಿದೆ ಎಲ್ ಸಿಲಿಂಡರ್ ಅಂತ ಹೇಳಿ ಏನು ವಾಸನೆ ಇಲ್ಲ ಅಲ್ಲಿ ಬ್ಲಾಸ್ಟ್ ಆಗಿರ್ಬಹುದು ಸಿಲಿಂಡರ್ ಬ್ಲಾಸ್ಟ್ ಆಗಿರ್ಬೋದು ವರದಿ ಮತ್ತೆ ಎಂಪಿ ಅವರ ವರದಿಗೂ ಕೂಡ ಅದೇ ಇದೆ ಇಲ್ಲಿ ಫಾರೆನ್ಸಿಕ್ ವರಾಂಡ ಚಿಕ್ ಚಿಕ್ ಮನೆಗಳಿದ್ದಾವೆ ಸಣ್ಣ ಸಣ್ಣ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ ಇಮಿಡಿಯೇಟ್ ಆಗಿ ಮಹೇಶ್ವರ ರಾವ್ ಹೇಳಿದೀನಿ ಕೂಡ್ಲೆ ಲವ್ನೆಲ್ಲ ರಿಪೇರಿ ಮಾಡ್ಕೊಡಬೇಕು ಮನೆಗಳನ್ನ ಮನೆಗಳನ್ನೆಲ್ಲ ರಿಪೇರಿ ಮಾಡಬೇಕು ಮತ್ತೆ ಯಾರ್ಯಾರು ಇಂಜೂರ್ಡ್ ಆಗಿದ್ದಾರೆ ಸುಮಾರು ಒಂಬತ್ತು ಜನ ಇಂಜೂರ್ಡ್ ಆಗಿದ್ದಾರೆ ಒಂದು ಡೆತ್ ಆಗಿದೆ ಹತ್ತು ವರ್ಷದ್ದು ಅದು ಪಕ್ಕದ ಮನೆ ದಯವಿಟ್ಟು ಸುಮೀರ್ಣ ಪಕ್ಕದ ಮನೆ ಇಲ್ಲಿ ಕಸ್ತೂರಮ್ಮ ಅಂತಕ್ಕಂಥವ್ರು ಮನೆ ಅವನಿಗೆ ಗಂಡೇಶ್ವರಿನು ಗಂಡೇಶ್ವರಿನೇ ಕಸ್ತೂರಮ್ಮ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಇದ್ದಾರೆ ಇವ್ರಿಗೆ ಬರ್ನ್ ಆಗಿದೆ ಬರ್ನ್ ನರ್ಸಮ್ಮ ಸಂಜಯ್ ಗಾಂಧಿ ಐವತ್ತು ವರ್ಷ ಸಬ್ರೀನಾ ಬಾನು ಮೂವತ್ತೈದು ವರ್ಷ ಸಂಜಯ್ ಗಾಂಧಿ ಮುಬಾರಕ್ ಅನ್ನೋದು ಸತ್ತೋಗಿರೋರು ಮುಬಾರಕ್ ಅಂತಕ್ಕಂಥವರು ಸತ್ತೋಗಿರೋರು ಸಂಜಯ್ ಗಾಂಧಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು ಅಲ್ಲಿ ಫಾತಿಮಾ ಪಾತಿಮಾ ಸಂಜಯ್ ಗಾಂಧಿ खयला खयला इंदिरा गाधी आस्पत्र सुब्रमणी अरवते वर्ष अगदी आस्पत्रे शेख नजीदुल्ला मुवतो वर्ष निमांस आस्पत्रे प्रमिळा वर्ष संजय गांधी आस्पत्रे राजर्ष संजय गांधी आस्पत्र ಸೊ ಒಟ್ಟು ಹತ್ತು ಜನ ಒಬ್ರು ಸತ್ತೋಗಿದ್ದಾರೆ ಒಂದು ಒಬ್ಬರು ಮುಬಾರಕು ಸತ್ ಹೋಗಿದ್ದಾರೆ ಅವರಿಗೆ ಕುಟುಂಬದ ಅವ್ರ ಕುಟುಂಬದವ್ರಿಗೆ ಐದು ಲಕ್ಷ ರೂಪಾಯಿಗಳನ್ನ ಪರಿಹಾರ ಕೊಡ್ತೀವಿ ನಾವೇ ಗಾಯಾಳುಗಳಿಗೆ ಎಲ್ಲ ನಾವೇ ಅದ ಚಿಕಿತ್ಸೆ ಖರ್ಚೆಲ್ಲ ನಾವೇ ನೋಡ್ಕೊತೀವಿ ಒಂದು ಮತ್ತೆ ಆ ಬರ್ನ್ ಆಗಿದೆಯಲ್ಲ ಅವ್ರದ್ದು ಕೂಡ ಪೂರ ಖರ್ಚೆಲ್ಲ ನಾವೇ ನೋಡ್ತಾ ಕಸ್ತೂರಮ್ಮ ಅಂತ ಮನೆಯವ್ರು ಸೊ ಅದು ಪಕ್ಕದ ಮನೆಗಳೆಲ್ಲ ಒಂದು ಹದಿನಾಲ್ಕ ಮನೆಗಳ ಹದಿಮೂರು ಮನೆಗಳು ಡ್ಯಾಮೇಜ್ ಆಗಿರೋ ಕೂಡ್ಲೆ ರಿಪೇರಿ ಮಾಡಿ ಅದನ್ನ ಮಾಡಿಸ್ಕೊಡ್ತಕ್ಕಂತ ಮನೆಗಳನ್ನೆಲ್ಲ ಕಟ್ಟಿಸ್ಕೊಡ್ತಕ್ಕಂಥ ಕೆಲಸ ಬರ್ತದೆ

ಫೈನಾನ್ಸ್ ಆಮೇಲೆ ಇವರು ಫೈರ್ ಡಿಪಾರ್ಟ್ಮೆಂಟ್ ಅವರು ಆಮೇಲೆ ಎಸ್ ಡಿ ಆರ್ ಇತ್ತು ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ ಆ ಡೆಬ್ರೀಸ್ ಎಲ್ಲ ಕ್ಲಿಯರ್ ಆದ್ಮೇಲೆ ಗೊತ್ತಾಗಿತ್ತು ಡೆಬ್ರೀಸ್ ಎಲ್ಲ ಬಿದ್ಬಿಟ್ಟಿದಾವಲ್ಲ ಆ ಡೆಬ್ರೀಸ್ ಎಲ್ಲ ಕ್ಲಿಯರ್ ಆದ್ಮೇಲೆ ಇವರು ಏನು ಒಪಿನಿಯನ್ ಕೊಡ್ತಾರೆ ಅದ್ರ ಮೇಲೆ ಈಗ ಮೇಲ್ ಮೇಲ್ನೋಟಕ್ಕೆ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ ಅಂತಕ್ಕಂಥದ್ದು ಗೊತ್ತಾಗಿದೆ ಸರ್ಕಾರ ಹೌದಪ್ಪ ಏಟ್ ಕಟ್ಸ್ಕೊಡೋದು ರಿಪೇರಿ